ಆ ಜಮದರ್ಖಾನಿ ಅಂದರೆ ಸಂಸ್ಥಾನದಲ್ಲಿರ್ತಕ್ಕಂಥ ಮಹಾರಾಣಿಯರೇನಾರ ಅವರಲ್ಲಿ ಇರ್ತಕ್ಕಂಥ ವಸ್ತ್ರ ವೈಡೂರ್ಯಗಳನ್ನು ನಮ್ಮ ಕಡೆ ಕೊಟ್ಟಿರ್ತಿದ್ರು. ಅವನ್ನ ನಾವು ಜೋಪಾನವಾಗಿ ಇಟ್ಟಿರ್ತಿದ್ವಿ. ಅವ್ರು ಯಾವಾಗ ತಮಗೆ ಏನೇನು ಬೇಕಂತಾರೆ ಆವಾಗ ನಾವು ಬೀಗ ತೆಗೆದು ಅವ್ರು ಬೇಡಿದ್ದನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಅವ್ರು ತೆಗೆದುಕೊಂಡ ನಂತರ ಮತ್ತೆ ನಾವು ಅದನ್ನು ಬೀಗ ಹಾಕಿ ನೋಡ್ಕೊಳ್ತಿದ್ವಿ.
ಹಾಂ
ಅವ್ರು ಹೇಳಿದಂತೆ ನಾನು ಲಡ್ಡ ಶೆಟ್ ಮನೆಯಲ್ಲಿ ವಿಚಾರ ತಿಳಿಸಿದಾಗ ಅವರು ಅತ್ಯಂತ ಸಂತೋಷದಿಂದ ಬರಲಿ ಅಂತ ಹೇಳಿದರು. ನಾನು ಅವರಿಗೆ ಪುನಃ ತಿಳಿಸಿದಾಗ ರಾಜ ವೆಂಕಟಪ್ಪ ನಾಯಕರವರು ನೂರಾರು ಜನರೊಂದಿಗೆ ಲಡ್ಡ ಶೇಟ್ ಮನೆಯವರಿಗೆ ಬಂದು ಗೋವರ್ಧನ್ ದಾಸ್ ಲಡ್ಡ ಅವರ ತಮ್ಮ, ಯಾಕಂದರೆ ಲಡ್ಡ ಶೇಟ್ ಅವರು ಸರಿ ಹೋಗಿದ್ದರು, ಅವರ ತಮ್ಮನನ್ನು ಭೇಟಿಯಾಗಿ ವಿನಂತಿ ಮಾಡಿಕೊಳ್ಳು ಸರ್, ವಿನಂತಿ ಮಾಡಿಕೊಳ್ಳೋದು ಬೇಡ, ನಾವು ಯಾವಾಗಲೂ ಕಾಂಗ್ರೆಸ್ ಪರವಾಗಿ ಖರ್ಗೆಯವರ ನೇತೃತ್ವದಲ್ಲಿ ನಾವು ಕಾಂಗ್ರೆಸ್ಗೆ ಕೆಲಸ ಮಾಡ್ಕೊತಾ ಬಂದಿದ್ದೀವಿ. ಅವರು ಕೂಡ ಹೇಳಿದ್ದಾರೆ ನಾವು ಕಾಂಗ್ರೆಸ್ಗೆ ಮಾಡ್ತಾ ಇದ್ವಿ, ತಾವು ನಾವು ತಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿದಾಗ ಅತ್ಯಂತ ಖುಷಿಯಿಂದ ತೆರಳಿದರು. ನಂತರ ಅವ್ರು ಏನಂತಂದರೆ ಕಾಂಗ್ರೆಸ್ನಾಗ ಕೆಲಸ ಮಾಡಿ ಅವರು ತಮ್ಮ ಸ್ವಶಕ್ತಿಯಿಂದ ಆಯ್ಕೆ ಆದದ್ದು ನಮಗೆಲ್ಲ ಆ ಸಂದರ್ಭದಲ್ಲಿ ಸಂತೋಷವನ್ನು ಉಂಟು ಮಾಡ್ತು. ಈ ರೀತಿ ನಾವು ರಾಜಕೀಯವಾಗಿ ಇವತ್ತಿನವರೆಗೆ ಎಲ್ಲರ ಜೊತೆ ನಮ್ಮ ಗೆಳೆತನ ಇದೆ, ಮಿತ್ರತ್ವ ಇದೆ, ಎಲ್ಲ ರಾಜಕೀಯ ಪಕ್ಷದವರೊಂದಿಗೆ ಒಡನಾಟ ಇದೆ. ಆದರೆ ಚುನಾವಣೆ ಬಂದಾಗ ಮಾತ್ರ ನಾವು ಕಾಂಗ್ರೆಸ್ ಬಿಟ್ಟು ಬೇರೆ ಕಡೆ ಹೋಗೋದಿಲ್ಲ, ಕಾಂಗ್ರೆಸ್ಗೆ ನಮ್ಮ ಮತ ಇರ್ತದೆ.
ಸರ್, ಈಗ ಸುರಪುರ ಸಂಸ್ಥಾನ ಮತ್ತೆ ತಮ್ಮ ಮನೆತನ ಜಮದರ್ಖಾನಿಯವರ ಸಂಬಂಧ ಹೇಗೆ ಸರ್?
ಸುರಪುರದ ಸಂಸ್ಥಾನದಲ್ಲಿ ಅನೇಕ ಹುದ್ದೆಗಳಿವೆ. ಅಲ್ಲಿ ಆ ಹುದ್ದೆಗಳ ಪೈಕಿ ನಮ್ಮದು ಒಂದು ಹುದ್ದೆ ಜಮದರ್ಖಾನಿ ಅಂತ ನಮಗೆ ಒಂದು ಹುದ್ದೆ ಇತ್ತು. ಆ ಜಮದರ್ಖಾನಿ ಅಂದರೆ ಸಂಸ್ಥಾನದಲ್ಲಿರ್ತಕ್ಕಂಥ ಮಹಾರಾಣಿಯರೇನಾರ ಅವರಲ್ಲಿ ಇರ್ತಕ್ಕಂಥ ವಸ್ತ್ರ ವೈಡೂರ್ಯಗಳನ್ನು ನಮ್ಮ ಕಡೆ ಕೊಟ್ಟಿರ್ತಿದ್ರು. ಅವನ್ನ ನಾವು ಜೋಪಾನವಾಗಿ ಇಟ್ಟಿರ್ತಿದ್ವಿ. ಅವ್ರು ಯಾವಾಗ ತಮಗೆ ಏನೇನು ಬೇಕಂತಾರೆ ಆವಾಗ ನಾವು ಬೀಗ ತೆಗೆದು ಅವ್ರು ಬೇಡಿದ್ದನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಅವ್ರು ತೆಗೆದುಕೊಂಡ ನಂತರ ಮತ್ತೆ ನಾವು ಅದನ್ನು ಬೀಗ ಹಾಕಿ ನೋಡ್ಕೊಳ್ತಿದ್ವಿ. ನಾವು ಯಾವಾಗೇ ಹೋಗಲಿ ನಮ್ಮ ಮನೆತನದವರು ಸೇವೆ ಸಲ್ಲಿಸ್ತಕ್ಕಂಥವ್ರು ಯಾವುದೇ ಅಪ್ಪಣೆ ಬೇಕಾಗಿರಲಿಲ್ಲ. ರಾಣಿಯರ ಒಳಗೆ ಆಹಾರ ಹೊರಗಾರ ದ್ರೋಣ ಅಂತ ಒಬ್ಬ ಮನೆ ಮಿತ್ರ ಅನ್ನೋ ರೀತಿಯೊಳಗೆ ಒಡನಾಟ ಇತ್ತು. ಏನಾದರೂ ತಮಗೆ ಬೇಕಾದ ಯಾವಾಗ ಅಂದರೆ ಬೆಲೆ ಬಾಳುವಂಥ ವಸ್ತುಗಳನ್ನು ಮಹಾರಾಣಿಯರು ಜೋಪಾನವಾಗಿ ಇಡಲಿಕ್ಕೆ ನಮ್ಮನ್ನು ಇಟ್ಕೊಂಡಿದ್ರು ಅಂತ ನಾನು ಹೇಳ್ತೇನೆ.
ಸ್ವಲ್ಪ ಈಗ ಕಸಾಪ ತಾಲೂಕು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ತಮ್ಮ ಕಾರ್ಯಚಟುವಟಿಕೆಗಳು ಹೇಗೆ ನಿರ್ವಹಿಸಿದ್ರು?
ಈ Kannada ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗೋದಕ್ಕಿಂತ ಮುಂಚೆ ನಾನು ಆ Kannada ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಯಾಗಿಯೂ ಒಂದು ಸಂದರ್ಭದಲ್ಲಿ ಸೇವೆ ಸಲ್ಲಿಸಿದ್ದೆ. ಆ ಸಂದರ್ಭದಲ್ಲಿಯೇ ನಮ್ಮ Kannada ಸಾಹಿತ್ಯ ಪರಿಷತ್ತಿಗೆ ವರ್ಷದ ವ್ಯಕ್ತಿ ಅಂತ ಗುರುತಿಸಿ ಅವರನ್ನು ಗೌರವಿಸಬೇಕು ಅನ್ನೋ ಈಶ್ವರಯ್ಯ ಮಠ ಅವರು ಅಧ್ಯಕ್ಷರಿದ್ದರು, ನಾನು ಗೌರವ ಕಾರ್ಯದರ್ಶಿ. ಆ ಸಂದರ್ಭದಲ್ಲಿ ಒಂದು ನಿರ್ಧಾರ ಮಾಡಿ ಆವಾಗ ವರ್ಷದ ವ್ಯಕ್ತಿ ಅಂತ ನಾವು ಸನ್ಮಾನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಅದು ಅತ್ಯಂತ ಸ್ವಾಗತಾರ್ಹವಾಗಿತ್ತು, ಬಹಳ ಜನ ಅದನ್ನು ಬಯಸಿದರು. ಅದು ಇಲ್ಲಿವರೆಗೆ ಇವತ್ತಿನವರೆಗೂ ಅದು ಮುಂದುವರಿದು ಬಂದಿದೆ. ಅದು ಯಾರು ಅದರ ಬಗ್ಗೆ ಬೇರೆ ಯಾವುದೇ ವಿಚಾರಗಳನ್ನು ವ್ಯಕ್ತಪಡಿಸದೆ ಅದೇ ರೀತಿ ಮುಂದುವರಿಸ್ಕೊಂಡು ಬಂದರೆ ಅದೊಂದು ಸಂತೋಷದ ಸಂಗತಿ. ಆಮೇಲೆ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಲಿಕ್ಕೆ ಬಯಸಿರಲಿಲ್ಲ. ಆದರೆ ರಾಜ ಮದನ್ ಗೋಪಾಲ್ ನಾಯಕರು ಒಡನಾಟ ಇಲ್ಲ, ಒಂದ್ಸಲ ನೀವು ಆಗ್ರಿ, ಒಂದು ಒಳ್ಳೆಯ ಕೆಲಸ ಮಾಡಬೇಕಾಗಿದೆ ಅಂತ ಅವರು ಹೇಳಿದ್ರಿಂದ ನಾನು ಒಪ್ಪಿದೆ. ಆವಾಗ ಕಲಬುರಗಿ ಜಿಲ್ಲೆ ಅವಿ ಇತ್ತು. ನಾನು ಅಧ್ಯಕ್ಷನಾಗಿ ಕೆಂಬಾವಿಯಲ್ಲಿ ಒಂದು ಸಮ್ಮೇಳನ ಮಾಡಿದ್ರು, ತಾಲೂಕಾ ಸಮ್ಮೇಳನ ಮಾಡಿದ್ರು ಜೆ ಅಗಸ್ಟಿನ್ರವರ ನೇತೃತ್ವದಲ್ಲಿ. ಅದರ ನಂತರ ಸುರಪುರದಲ್ಲಿ ಎರಡನೇ ಸಾಹಿತ್ಯ ಸಮ್ಮೇಳನದ ನನ್ನ ಅವಧಿಯಲ್ಲಿ ಒಂದು ಸಮ್ಮೇಳನ ಮಾಡಿದೆ. ಆ ಸಮ್ಮೇಳನವನ್ನು ಅತ್ಯಂತ ವೈಭವದಿಂದ ಮಾಡಿದ್ದು ನೋಡಿ ಜಿಲ್ಲಾ ಅಧ್ಯಕ್ಷರು ಈ ರೀತಿ ಮಾಡ್ತೀರಿ ಅಂತ ಗೊತ್ತಿತ್ತಂದ್ರೆ ಇದು ನಾನು ಜಿಲ್ಲಾ ಸಮ್ಮೇಳನ ಅಂತ ಮಾಡ್ತಿದ್ದೆ ಅನ್ನೋ ರೀತಿಯಲ್ಲಿ ಅವರು ಮಾತನಾಡಿದರು. ಆವಾಗ ಒಳ್ಳೊಳ್ಳೆ ಸಾಹಿತಿಗಳು ಬಂದಿದ್ದರು, ಹನುಮಾಕ್ಷಿ ಗೋಗಿಯವರು ಬಂದಿದ್ದರು. ಹನುಮಾಕ್ಷಿ ಗೋಗಿಯವರು ಎರಡು ದಿವಸ ನನ್ನ ಮನೆಯಲ್ಲಿ ಉಳ್ಕೊಂಡಿದ್ರು. ಅವ್ರ ಮಗಳು ಡಾಕ್ಟ್ರಿಗೆ ಓದ್ತಿದ್ರು ಹುಡುಗಿ. ಅವ್ರ ಅವ್ರ ಊರು ಇಲ್ಲೇ ಸಮೀಪ ಇರೋದ್ರಿಂದ ಇಲ್ಲೇ ಇರ್ತೀವಪ್ಪ ಅಂತೇಳಿ ಅವ್ರು ದೊಡ್ಡ ಅಧಿಕಾರಿಗಳು ಅವರು. ಹ್ಞೂ ನಮ್ಮ ಜೊತೆನೇ ಇದ್ದರು. ಅವು ನಮ್ಮಲ್ಲಿ ಸಮ್ಮೇಳನಕ್ಕೆ ಸಂಬಂಧಪಟ್ಟಂತೆ ಒಂದೇನು ಪುಸ್ತಕ ಪ್ರಿಂಟ್ ಮಾಡಿದ್ವಿ. ಅದು ಅವರು ಮನೆಯಲ್ಲಿ ನೋಡಿದ್ರು. ನೋಡಿ ಎಲ್ಲ ಏನಂತ ಕೇಳಿದ್ರು. ಅದ್ರ ಮೇಲೆ ಇರ್ತಕ್ಕ ಇರ್ತಕ್ಕಂಥದ್ದು ಫೋಟೋಗಳನ್ನು ನೋಡಿ ನಾನು ಹೇಳಿದ್ದು ತಿಂತ್ರಿ ಮೌನೇಶ್ವರ, ಇದು ಎಲ್ಲ ದೇವಸ್ಥಾನಗಳ ಹೆಸರು ಎಲ್ಲ ಹೇಳಿದೆ. ದೇವ್ರ ಬಾಯಿ, ಗೋಪಾಲ ಸ್ವಾಮಿ ಗುಡಿ ಎಲ್ಲ ನೋಡಿದ ಮೇಲೆ ಅವ್ರು ತಮ್ಮ ಭಾಷಣದಲ್ಲಿ ಆ ಮುಖಪುಟದ ಬಗ್ಗೆನೇ ನಲವತ್ತೈದು ನಿಮಿಷ ಮಾತಾಡಿದ್ರು. ಅವ್ರು ಆಡಿದಂಥ ಮಾತುಗಳು ದರ್ಬಾರ್ದಲ್ಲೇನು ಕೇಳ್ಯಾವ ಮೈ ಮೈಕ್ನೊಳಗೆ. ಅವ್ರು ಆಮೇಲೆ ಪಿಟ್ನಾಯಕ್, ರಾಜ ಪಿಟ್ನಾಯಕರು ಕರೆದು ಏನಪ್ಪ ಭಾರಿ ಭಾಷಣ ಆಯ್ತು ಅದು ಇದು ಅಂತ ಹೇಳಿದ್ರು. ಹೌದು ಸರ್, ಭಾಳ ಚಲೋ ಮಾತಾಡಿದ್ರಂತೆ. ಈ ರೀತಿ ಒಂದು ಸಮ್ಮೇಳನ ಕೂಡ ಮಾಡಿದೆ. ಆಮೇಲೆ ನಾನು ಹುಣಸಿ ಒಳಗೆ ಮಾಡೀನಿ, ಬೇರೆ ಬೇರೆ ಕಡೆ ಎಲ್ಲ ತ ಕಕ್ಕೇರಿ ಒಳಗೆ ಮಾಡೀನಿ, ಕೊಡೆಕಲ್ದಾಗ ಮಾಡೀನಿ, ಕೆಂಬಾವಿ ಒಳಗೂ ಕಾರ್ಯಕ್ರಮಗಳನ್ನು ಮಾಡಿದೆ.
ಸರ್, ಈಗ ಪ್ರಸ್ತುತ ನೀವು Kannada ಸಾಹಿತ್ಯ ಸಂಘದ ಅಧ್ಯಕ್ಷರಾಗಿದ್ದೀರಿ. ಯಾಕಂದ್ರೆ ನಮ್ಮ ಕರ್ನಾಟಕದ ಹಳೆಯ ಸಂಘದಲ್ಲಿ ಅದನ್ನು ಒಂದು. ಈಗ Kannada ಭಾಷೆಯನ್ನು, Kannada ಸಾಹಿತ್ಯವನ್ನು ಬೆಳೆಸುವ ಉಳಿಸುವ ಕಾರ್ಯ ನಡೆದಿದೆಯಾ?
ನಾನು ಯಾವಾಗಲೂ ಈ Kannada ಬಗ್ಗೆ, ಸಾಹಿತ್ಯ ಕ್ಷೇತ್ರದ ಬಗ್ಗೆ ಆಸಕ್ತಿ ಮೊದಲಿಂದ ಬೆಳೆಸ್ಕೊಂತ ಬಂದಿದ್ದು ಭಾಳ ಇತ್ತು. ನನ್ನ ಜೊತೆ ಅದೇ ಜನ ಇರ್ತಿದ್ವಲ್ಲ, ರಾಜ ಮದನ್ ಗೋಪಾಲ್ ನಾಯಕರು ಆ kannada ಸಾಹಿತ್ಯ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದರು. ಅವ್ರ ಜೊತೆಗೆ ನಾನು ಹೋಗ್ತಿದ್ದೆ. ನಾನು ಸಂಚಾಲಕ ಅಂತ ನಾನು ಅವರಲ್ಲಿ ತಗೊಂಡಿದ್ರು, ಆಮೇಲೆ ಕಾರ್ಯದರ್ಶಿ ಅಂತ ಅಂತಂದರು. ಅದಕ್ಕೂ ಮುಂಚೆ ನಾನು ಸಂಘದ ಬಗ್ಗೆ ಒಂದು ಮಾತು ಹೇಳಿ ಬಯಸ್ತೀನಿ. ನಾನು ಹದಿನೇಳು ಹದಿನೆಂಟು ವಯಸ್ಸು ಇದ್ದಾಗ ಆ kannada ಸಾಹಿತ್ಯ ಸಂಘಕ್ಕೆ ಹೋಗ್ತಿದ್ದೆ. ಅಲ್ಲಿ ಹೋಗ್ಲಿಕ್ಕೆ ಕಾರಣ ಏನಂದರೆ, ಪಾಂಡುರಂಗ ಚಿನ್ನಾಕಾರ ಅಂತ ಒಬ್ಬ ಸಾಹಿತಿ ಶಿಕ್ಷಕರು, ನನಗಿಂತ ಒಂದೆರಡು ವರ್ಷ ಹಿರಿಯರು, ಅತ್ಯಂತ ಆಸಕ್ತಿ ಅವ್ರಿಗೆ kannada ಸಾಹಿತ್ಯ ಸಂಘದ ಮೇಲೆ. ಇವತ್ತಿಗೂ ಅವರು ಭಾಳಷ್ಟು ಜನ ನಾವು ಈ ನಮ್ಮ kannada ಸಾಹಿತ್ಯ ಸಂಘದಲ್ಲಿ ಅವ್ರ ಬಗ್ಗೆ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಅವರು ಹೆಂಗೆ ಪರಿಚಯ ಅಂತಂದರೆ, ನಂತರ ಎರಡು ವರ್ಷ ಸೀನಿಯರು. ಅವರು kannada ಸಾಹಿತ್ಯ ಸಂಘಕ್ಕೆ ಹೋಗಿ ಬರುವಾಗ ಪುಸ್ತಕಗಳನ್ನು ಕೊಡ್ತಿದ್ರು ಓದಲಿಕ್ಕೆ. ಒಂದು ಪುಸ್ತಕ ಒಯ್ದರೆ ಎರಡು ಮೂರು ದಿವಸ ಅವ್ರು ವಾಪಸ್ ಕೊಡೋದು. ಆವಾಗ ತಂದು ಆ ಪುಸ್ತಕನ ಮನೆಗೆ ಒಯ್ತಿದ್ದಿಲ್ಲ ಅವರು. ಮನೆಗೆ ಇದೇ ಓದ್ಕೊಂತ ಕುಂತ್ರೆ ಶಾಲೆ ಯಾವಾಗ ಮಾಡ್ತಿದ್ರು. ಓದುವಾಗಲೇ ನಾನು ಆಸಕ್ತಿ. ನನ್ನ ಕಡೆ ಅಂಗಡಿಗೆ ತಂದು ಕೊಡ್ತೇನೆ, ನಾನು ಇಟ್ಕೊಂಡು ಕೊಡ್ತೇನೆ, ಅವ್ರು ಕೊಡ್ತೇನೆ, ನಾನು ಆವಾಗ ಆವಾಗ ತೆಗೆದಂತೆ. ಅವಾಗೆಲ್ಲ ಪತ್ತೇದಾರಿ ಕಾದಂಬರಿಗಳೇ ಜಾಸ್ತಿ ಇಟ್ಟಿದ್ರು, ಅವನ್ನೇ ಓದ್ತಿದ್ರು. ಅದರ ನಂತರ ನಾನು ಅವ್ರ ಜೊತೆಗೆ ಓದಲಿಕ್ಕೆ ಶುರು ಮಾಡಿದೆ. ಹೀಗಾಗಿ ನಾನು ಚಿಕ್ಕ ವಯಸ್ಸಿನಿಂದ ಆ ಸಂಘದ ಬಗ್ಗೆ ಆಸಕ್ತಿ ಇತ್ತು. ನಾಗಣ್ಣ ವಕೀಲ ಅಂತ ಅಧ್ಯಕ್ಷರಿದ್ದರು, ಅವರು ಅವಾಗ ನಮ್ಮ ಆತ್ಮೀಯರು, ಹಿರಿಯರು, ಭಾಳ ಗೌರವ ಕೊಡ್ತಿದ್ರು. ಬರ್ರಪ್ಪ ಓದು ಓದ್ರಿ ಓದ್ರಿ ಹಿಂಗಾಗಿ ಅದಕ್ಕೆ ಸಂಪರ್ಕ ಇತ್ತು. ಅದ್ರ ನಂತರ ರಾಜ ಮದನ್ ಗೋಪಾಲ್ ನಾಯಕರ ನಿಧನದ ಒಂದು ಸಭೆ ಕರೆದಾಗ ಈಗ ಜಾಗ ತುಂಬಬೇಕು ಅಂತ ನಾವು ನಾವು ಆಗಸ್ಟಿನ ನೇತೃತ್ವದಲ್ಲಿ, ವಕೀಲರ ನೇತೃತ್ವದಲ್ಲಿ ಸಭೆ ನಡೆದಾಗ ಎಲ್ಲರೂ ನನ್ನನ್ನೇ ಒತ್ತಾಯ ಮಾಡ್ತಿದ್ರು, ಬೇಡ್ರಿ ಮತ್ತೆ ಬೇರೆ ಏನಿಲ್ಲ, ಏನು ಮಾತೇ ಆಗಲ್ಲ ಅಂತ ಹೇಳಿ. ಸರಿ ಅಂತ ಹೇಳಿ ನಾನು ಆ ಸಂಘ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ರಾಜ ಮದನ್ ಗೋಪಾಲ್ ನಾಯಕರ ಕೈ ಮೇಲೆ ಆ ಸಂಘ ಏನಂತಂದ್ರೆ ಸಣ್ಣದಿತ್ತು ಅದು ಕಟ್ಟಡ. ಅವರು ಅಧ್ಯಕ್ಷರಾದ ಮೇಲೆ ಅದರ ಎಲ್ಲ ಪೂರ್ಣ ತೆಗೆದು ಮತ್ತೆ ಹೊಸ ಕಟ್ಟಡವನ್ನು ಕಟ್ಟಿದ್ದಾರೆ. ಅತ್ಯಂತ ತುಂಬ ದೊಡ್ಡ ಕಾರ್ಯಕ್ರಮ ಮಾಡಲಿಕ್ಕೆ ಅನುಕೂಲ, ನಾವು ಲೈಬ್ರರಿ ಮಾಡ್ಬೋದು, ಕಾರ್ಯಕ್ರಮಗಳನ್ನು ಆ ಥರ ಕಟ್ಟಿದ್ರು. ಒಂದು ಸ್ವಲ್ಪ ಕೆಲಸ ಉಳಿದಿತ್ತು. ಉಳಿದಾಗ ಅವರು ಕರುನಾಡಿಗೆ ಹೋದ್ಮೇಲೆ ನಾನು ಅಧ್ಯಕ್ಷ ಆದಾಗ ಅವ್ರು ಉಳಿಸುವಂಥ ಎಲ್ಲ ಕಾರ್ಯಕ್ರಮ ಕಾರ್ಯವನ್ನು ನಿರ್ವಹಿಸಿ ಆ ಸಂಘವನ್ನು ನೋಡೋ ರೀತಿಯಲ್ಲಿ ಅತ್ಯಂತ ಸುಂದರವಾಗಿ ಮಾಡಿದ್ದೀವಿ. ಅದಕ್ಕೆ ಖರ್ಚಿಗೆ ರೊಕ್ಕ ಏನಂದ್ರೆ ಸಹಾಯ ಮದನ್ ಗೋಪಾಲ್ ನಾಯಕರು ಆ ಸಂಘದ ಕಟ್ಟಡದ ಕೆಳಗಡೆ ವ್ಯಾಪಾರಿ ಮಳಿಗೆಗಳನ್ನು ಮಾಡಿದ್ದಾರೆ. ಆ ಮಳಿಗೆಗಳಿಂದ ಬರ್ತಕ್ಕಂಥ ಆದಾಯವನ್ನು ಉಪಯೋಗಿಸಿ ಈ ಒಂದು ಎಲ್ಲ ಕಾರ್ಯಕ್ರಮವನ್ನು ನಿರ್ವಹಿಸಿದ್ರು. ಅದಾದಮೇಲೆ ನಮ್ಮ ಸಂಘದಿಂದ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಮಾಡಿದ್ವಿ.
ಬರಹಗಾರರ ಪುಸ್ತಕಗಳು ಅನೇಕ ಜನ ಸಾಹಿತಿಗಳು ಬರೆದಿರ್ತಾರೆ, ಅವ್ರನ್ನ ಪ್ರಿಂಟ್ ಮಾಡಲಿಕ್ಕೆ ಅವ್ರ ಕಡೆಯಿಂದ ಆಗ ಆಗೋದಿಲ್ಲ, ಹಣಕಾಸಿನ ತೊಂದರೆಯಿಂದ. ಅಂಥ ಸಾಹಿತಿಗಳನ್ನು ನಾವು ಗುರುತಿಸಿ ಅವರ ಪುಸ್ತಕಗಳನ್ನು ನಾವು ಮುದ್ರಣ ಮಾಡಿ ಅವರಿಗೆ ಕೆಲವೊಂದು ಮುದ್ರಣ ಪುಸ್ತಕಗಳನ್ನು ಫ್ರೀಯಾಗಿ ಕೊಟ್ಟು ಉಳಿದ ಪುಸ್ತಕಗಳನ್ನು ನಾವು ತೆಗೆದುಕೊಂಡಿದ್ದೀವಿ. ಈ ರೀತಿ ಈಗಾಗಲೇ ನಾಲ್ಕೈದು ಪುಸ್ತಕಗಳು ಆಗಿದ್ದಾವೆ. ಇನ್ನು ಮುಂದಿನ ದಿನಗಳಲ್ಲಿ ಈಗಾಗಲೇ ಜನ ಕೇಳ್ತಿದ್ದಾರೆ ನಮ್ಮ ಅಂತ ಅವನ್ನೆಲ್ಲ ಪರಿಶೀಲನೆ ಮಾಡಿ ಮತ್ತೆ ಮುಂದೆ ಕಾರ್ಯ ಮುಂದುವರಿಸ್ತೀವಿ.
ಇನ್ನು ಹಲವಾರು ಈ ನೀವು ಸಂಘ ಸಂಸ್ಥೆ ಕಟ್ಟಿದಿರಿ, Kannada ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದೀರಿ, Kannada ಸಂಘದಲ್ಲಿ ಈಗ ಅಧ್ಯಕ್ಷರಾಗಿದ್ದೀರಿ, Kannada ಸಾಹಿತ್ಯ ಭಾಷೆ ಉಳಿಸ್ಕೊಂಡು ಹೋಗ್ತಾ ಇದ್ದೀರಿ. ಈಗ ಮುಂದೆ ಬರತಂತ ಪೀಳಿಗೆಗೆ ತಮ್ಮ ಸಂದೇಶ ಏನ್ ಕೊಡಕ್ಕೆ ಬಯಸ್ತೀರಿ?
ನಾವು ನಮ್ಮ ಜೊತೆಗೆ ಇರ್ತಕ್ಕಂಥವ್ರಿಗೆಲ್ಲ ಇದೇ ಹೇಳ್ತಾ ಇದ್ದೀವಿ, ನಿಮ್ಮ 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 ವೈಯಕ್ತಿಕ ಕಾರ್ಯಗಳು ಏನೇ ಇರಲಿ ಅವನ್ನೆಲ್ಲ ಮಾಡಿರಿ. ನಿಮ್ಮ ವೈಯಕ್ತಿಕ ಕಾರ್ಯಗಳನ್ನ ಯಾವ ರೀತಿ ಮನಸ್ಸಿನಿಂದ ಮಾಡ್ತೀರಿ ಅದನ್ನು ಒಳ್ಳೆಯ ರೀತಿಯಿಂದ ನೋಡ್ಕೊಂತೀರಿ. ನಿಮ್ಮ ಸಂಸಾರ ಇರ್ಬೋದು, ಉದ್ಯೋಗ ಇರ್ಬೋದು, ವ್ಯಾಪಾರ ಇರ್ಬೋದು, ನೌಕರಿ ಇರ್ಬೋದು, ಆಸಕ್ತಿಯಿಂದ ಯಾವ ರೀತಿ ಮಾಡ್ತೀರಿ ಅಂಥದ್ದೇ ಒಂದು ಆಸಕ್ತಿ ಅಂತಂದ್ರೆ ಉಳಿದ ಸಮಯಗಳಲ್ಲಿ ಇಂಥ ಕಾ ಸಾಹಿತ್ಯ ಕ್ಷೇತ್ರಕ್ಕೆ ಮುಡುಪಿಡಬೇಕು, ಮೀಸಲಾಗಿಡ್ಬೇಕು. ನಮ್ಮಂಥವ್ರ ಜೊತೆಗೆ ತಾವು ಬಂದು ಕನ್ನಡವನ್ನು ಬೆಳೆಸಲಿಕ್ಕೆ ಪ್ರಯತ್ನ ಮಾಡಬೇಕು. ಸಂಘದಲ್ಲಿ ಏನಾದರೂ ಕಾರ್ಯಕ್ರಮಗಳಿದ್ದಾಗ ನೀವು ಬರೋದ್ರ ಜೊತೆಗೆ ನಿಮ್ಮ ಜೊತೆಗೆ ಹತ್ತಾರು ಮಂದಿನ ಕರ್ಕೊಂಬಂದ್ರೆ, ಪ್ರತಿಯೊಬ್ಬರು ಕರ್ಕೊಂಬಂದ್ರೆ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗ್ತವೆ. ಅದರಲ್ಲಿ ಆಸಕ್ತಿ ಬೆಳೆಸ್ಕೊಂಡಾಗ ಈ ಸಂಘದ ಹೆಸರು ಉಳಿತದೆ, ತಾವು ಕೂಡ ಬೆಳಿತೀವಿ ಈ ಸಾಹಿತ್ಯ ಕ್ಷೇತ್ರದಲ್ಲಿ ಅಂತ ನಾವು ಅವರಿಗೆ ತಿಳುವಳಿಕೆ ಕೊಡ್ತಾ ಇದ್ದೀವಿ. ಈಗ ನನ್ನ ತಿಳಿದ ಮಟ್ಟಿಗೆ ಈಗ ಅದೇ ರೀತಿ ನನಗೆ ಕಣ್ಣಿಗೆ ಕಾಣಿಸ್ತಾ ಇದೆ. ಅನೇಕ ಶಿಕ್ಷಕರು ನಮ್ಮ ಜೊತೆಗಿರ್ತಾರೆ, ಭಾಳ ಆಸಕ್ತಿಯಿಂದ ಕಾರ್ಯಕ್ರಮಗಳನ್ನು ಮಾಡುವಾಗ ಅವರು ತಮ್ಮ ಸಹಕಾರವನ್ನು ನೀಡ್ತಾರೆ. ಇದು ಮುಂದೆ ಇನ್ನೂ ಬೆಳೀತಾ ಇದೆ ಅಂತ ನನಗೆ ಆಸೆ ಇದೆ.
ಇಷ್ಟೊತ್ತು ನಮ್ಮ ಜೊತೆಗೆ ತಮ್ಮ ಮನದಾಳದ ಮಾತುಗಳನ್ನ ಹಂಚಿಕೊಂಡಿದ್ದೀರಿ. ನಮ್ಮ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥಕ್ಕೆ ತುಂಬ ತುಂಬ ಹೃದಯದಿಂದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ತಾವು ಅತ್ಯಂತ ಪ್ರೀತಿಯಿಂದ ಬಂದು ಕಿರಿಯ ಮಿತ್ರ ರಾಜಗೋಪಾಲ್ ಅವರು ಕರ್ಕೊಂಡು ಬಂದು ತಮ್ಮನ್ನು ಭೇಟಿ ಮಾಡಿಸಿ ನನ್ನಿಂದ ನಾಲ್ಕು ಮಾತುಗಳನ್ನು ನೀವು ಪಡೆದಿದ್ದೀರಿ. ನಾನು ನನ್ನ ತಿಳಿದದ್ದನ್ನು ಹೇಳಿದ್ದೀನಿ, ಅದರಲ್ಲಿ ಏನಾದರೂ.